ನಮಸ್ಕಾರ ಎಲ್ಲರಿಗೂ. ಇವತ್ತು ಈ ಪ್ರಾಪರ್ಟಿ ಬಗ್ಗೆ ಮಾಹಿತಿ ಕೊಡೋಕ್ಕಿಂತ ಮುಂಚೆ ನಾನೊಂದು ಸಣ್ಣದಾದ ಒಂದು ಸ್ಟೋರಿ ಹೇಳ್ತೇನೆ. ಟೂ ಮಂತ್ಸ್ ಬ್ಯಾಕ್ ಒಬ್ಬರು ಕಸ್ಟಮರ್ ಬಂದಿದ್ದರು ಪ್ರಾಪರ್ಟಿ ನೋಡಲಿಕ್ಕೆ ಅಂತ. ಬನಶಂಕರಿ ಆರನೇ ಹಂತದಲ್ಲಿ ಅವರಿಗೆ ಒಂದು ಥರ್ಟಿ ಬೈ ಫಾರ್ಟಿ ಸೈಟ್ ಬೇಕಾಗಿತ್ತು. ನಾನು ಐದು ತಿಂಗಳ ಹಿಂದೆ ಹಾಕಿರುವಂಥ ವಿಡಿಯೋ ನೋಡಿ ಕಾಲ್ ಮಾಡಿ ಬಂದಿದ್ದರು. ಸೌತ್ ಫೇಸಿಂಗ್ ಸೈಟ್ನ ವಿಡಿಯೋ ನೋಡಿ ಕಾಲ್ ಮಾಡಿದರು. ಬಟ್ ಅವರಿಗೆ ಬೇಕಾಗಿದ್ದಿದ್ದು ಈಸ್ಟ್ ಅಥವಾ ನಾರ್ತ್ ಫೇಸಿಂಗ್ ಮಾತ್ರ. ಅವ್ರು ಕೇಳಿದ್ರು, ಮೋಹನ್ ಅವರೇ, ನೀವು ಯಾಕೆ ನಾರ್ತ್ ಮತ್ತು ಈಸ್ಟ್ ಪ್ರಾಪರ್ಟಿಗಳನ್ನ ಜಾಸ್ತಿ ಪೋಸ್ಟ್ ಮಾಡೋದಿಲ್ಲ, ಬಹಳಷ್ಟು ವಿಡಿಯೋಗಳು ನಿಮ್ಮದು ವೆಸ್ಟ್ ಅಥವಾ ಸೌತ್ ಮಾತ್ರ ಇರುತ್ತೆ ಅಂತ. ನಾನು ಅವ್ರಿಗೆ ಸಿಂಪಲ್ ಆಗಿ ಉತ್ತರ ಕೊಟ್ಟೆ. ನಾರ್ತ್ ಮತ್ತು ಈಸ್ಟ್ ಹೈಯೆಸ್ಟ್ ಡಿಮಾಂಡ್ ಇರುವಂತಹ ಸೈಟ್ಗಳು ಮಾರ್ಕೆಟ್ನಲ್ಲಿ ಬಂದ ತಕ್ಷಣ ಕ್ಲೋಸ್ ಆಗುತ್ತೆ. ನಾನು ಪ್ರಾಪರ್ಟಿ ಅದನ್ನು ಹಾಕಿದ್ರೆ ಮತ್ತೆ ಕಾಲ್ಸ್ ಬರುತ್ತೆ, ಕಾಲ್ಸ್ ಬಂದು ಪ್ರಾಪರ್ಟಿ ಕ್ಲೋಸ್ ಆಗಿದೆ ಅಂದರೆ ಕಸ್ಟಮರ್ಸು ಡಿಸಪಾಯಿಂಟ್ ಆಗ್ತಾರೆ. ಸರ್ ಹೇಳಿದ್ರು, ನೀವೊಂದು ಕೆಲಸ ಮಾಡಿ, ಈಸ್ಟ್ ಅಥವಾ ನಾರ್ತ್ ಬಂದರೆ ಅದರ ನೆಕ್ಸ್ಟ್ ಡೇನೇ ಅದನ್ನು ಪೋಸ್ಟ್ ಮಾಡಿ ಅಂತ. ಅವ್ರ ಮಾತನ್ನ ನಾನು ಇವತ್ತಿಂದ ಕೇಳಿಸ್ಕೊತಾ ಇದ್ದೇನೆ ಹಾಗೂ ಈ ವಿಡಿಯೋನ ಮಾಡಿದ್ದೇನೆ. ಈ listing thirty by forty east facing site ಆಗಿದ್ದು ಮೆಟ್ರೋಗೆ ತುಂಬ ಹತ್ತಿರದಲ್ಲಿರುವಂತಹ site. Just two kilometres away ಇದೆ. ಫೈವ್ ಮಿನಿಟ್ಸ್ನಲ್ಲಿ ನೀವು ತಲುಪ್ಬೋದು Green Line metro. Banashankari sixth stage, ಆರನೇ ಹಂತ, ಫೋರ್ತ್ ಎಚ್ ಬ್ಲಾಕ್ನಲ್ಲಿರುವಂತಹ B D A site. Quoting price ಹದಿಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಚದರಡಿಗೆ, Slightly Negotiable ಕೂಡ ಇದೆ. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಪಡಿಬೇಕು ಅಂತ ಹೇಳಿದ್ರೆ ಹಾಗೂ ಇಮಿಡಿಯೇಟ್ ಆಗಿ ವಿಸಿಟ್ ಮಾಡಬೇಕು ಅಂತ ಹೇಳಿದ್ರೆ ನಂಬರ್ ಸ್ಕ್ರೀನ್ ಮೇಲೆ ಇದೆ, ಕಾಲ್ ಮಾಡಿ ಇಮಿಡಿಯೇಟ್ ಆಗಿ ವಿಸಿಟ್ ಮಾಡಿ. ಪ್ರಾಪರ್ಟಿ ಇಷ್ಟ ಆದರೆ ಇಮಿಡಿಯೇಟ್ ಆಗಿ ಮೀಟಿಂಗ್ ತೊಗೊಳ್ಳಿ. Thank you, have a nice day.